Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty three paper one ಪ್ರಿಪ್ರೇಷನ್ಗಾಗಿ teaching and research aptitude preparation ಸಲುವಾಗಿ ಮ್ಯಾಥಮೆಟಿಕಲ್ ರೀಸನಿಂಗ್ ಮೇಲೆ ಕೆ- ಕೆಲವು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಆಗಲೇ ನಾವು ಕೋಡಿಂಗ್ ಆಗಿರ್ಬೋದು, ಡಿಕೋಡಿಂಗ್ ಆಗಿರ್ಬೋದು, ಡೈರೆಕ್ಷನ್ ಟೆಸ್ಟ್ಸ್, ಅನಲೋಗಿ ಇವುಗಳ ಮೇಲೆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಸೊ ಇವಾಗ ನಾವು ಈ ಒಂದು ವಿಡಿಯೋದಲ್ಲಿ ಬ್ಲಡ್ ರಿಲೇಷನ್ ಮೇಲೆ ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈ ಬ್ಲಡ್ ರಿಲೇಷನ್ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಅದೇ ರೀತಿ kset two thousand twenty three paper one teaching and research aptitude ಪ್ರಿಪ್ರೇಷನ್ಗಾಗಿ ಇಲ್ಲಿ ನಿಮ್ಮ ಕ್ವಿಕ್ ರಿವಿಷನ್ಗಾಗಿ ನಾವು ನಿಮಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು ಪಿ ವೈ ಕ್ಯೂಗಳನ್ನ ಕೇವಲ ತೌಸಂಡ್ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ನೀವು ಕೇವಲ ಒಂದು ಎರಡು ಮೂರು ದಿನದಲ್ಲಿ ಓದಿ ಮುಗಿಸಬಹುದು. ಇದರಿಂದ ನಿಮ್ಮ preparation ಲೆವೆಲ್ ಚೆನ್ನಾಗಿ ಆಗ್ತಾ ಇದೆ. ಸೊ ಇದರಿಂದ ನೀವು ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಅದೇ ರೀತಿ ಪೇಪರ್ ಟು ಎಲ್ಲ ಸಬ್ಜೆಕ್ಟ್ಗಳಿಗಾಗಿ ನಾವು ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ ಪಿ ಡಿ ಎಫ್ನಲ್ಲಿ ಮತ್ತು two thousand plus M C Q ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಇದಕ್ಕಾಗಿ ಕೂಡ ನೀವು ತೌಸಂಡ್ ರುಪೀಸ್ನಲ್ಲಿ ಇದನ್ನು ಪಡೆದುಕೊಳ್ಬೋದು. ಸೊ ಈ ಜಾಯಿನ್ ಆಗಲು eight double six nine three one six nine one nine ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು ಅಥವಾ ಕಾಲ್ ಕೂಡ ಮಾಡ್ಬೋದು. ಸೊ ಅದೇ ರೀತಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಈ ಒಂದು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ಮತ್ತು ಸರ್ಚ್ ಫಾರ್ ಕೋರ್ಸಸ್ನಲ್ಲಿ ನೀವು ಪೇಪರ್ ಒನ್ ಮತ್ತು ಪೇಪರ್ ಟು ಸರ್ಚ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ let us move to the questions. So here the first question is, if F is the brother of A, C is the daughter of A, K is the sister of F, G is the brother of C, then who is the uncle of G? So ಇಲ್ಲಿ ಎಫ್ ಎ ಯ ಸಹೋದರ, ಸಿ ಎ ಯ ಮಗಳು, ಕೆ ಎಫ್ನ ಸಹೋದರಿ ಮತ್ತು ಜಿ ಸಿ ಯ ಸಹೋದರನಾಗಿದ್ದರೆ ಜಿ ಅವರ ಚಿಕ್ಕಪ್ಪ ಯಾರು ಅಂತ ಕೇಳಿದ್ದಾರೆ. Option A F, option B K, option C C, option D none of the above. Yes, let us solve solve this one. So ಇದನ್ನು ಯಾವ ರೀತಿ ಸಾಲ್ವ್ ಮಾಡ್ಬೋದು ಅಂತಂತಂದರೆ ಇಲ್ಲಿ ನೋಡಿ, F is the brother of A ಅಂತ ಹೇಳಿದ್ದಾರೆ. ಸೊ ಎಫ್ ಎಂಬುವರು ಏನಾಗಿದ್ದಾರೆ? ಎನ ಬ್ರದರ್ ಆಗಿದ್ದಾರೆ. ಸೊ ಇಲ್ಲಿ ಎಫ್ ಎಂಬುವರು, ಸೊ ಇಲ್ಲಿ ಎಫ್ ಅನ್ನು ಬರಿತೀನಿ. ಸೊ ಎಫ್ ಎಂಬುವರು ಎನ ಬ್ರದರ್ ಆಗಿದ್ದಾರೆ. ಸೊ ಇಲ್ಲಿ ಎಫ್ ಎಂಬುವರು ಎನ ಬ್ರದರ್ ಆಗಿದ್ದಾರೆ. ಸೊ ನಾವು ಬ್ರದರ್ ಅಂತಾನೂ ಬರಿಬೋದು ಅಥವಾ ನಾವು ಮೇಲ್ಗೆ ಪ್ಲಸ್ ಚಿಹ್ನೆ, ಫೀಮೇಲ್ಗೆ ಮೈನಸ್ ಚಿಹ್ನೆಯನ್ನು ಕೊಡ್ತಾ ಹೋಗ್ಬೋದು. Next, C is the daughter of A. Yes, C ಎಂಬುವರು ಏನಾಗಿದ್ದಾರೆ? ಎನ ಮಗಳಾಗಿದ್ದಾರೆ. ಎಸ್, ಸಿ ಎಂಬುವರು ಎನ ಡಾಟರ್ ಆಗಿದ್ದಾರೆ. ಎಸ್, ಸಿ ಎಂಬುವರು ಇಲ್ಲಿ ಎನ ಡಾಟರ್ ಆಗಿದ್ದಾರೆ.
ಎಸ್, ನೆಕ್ಸ್ಟ್ ಬಂದ್ಬಿಟ್ಟು K is the sister of F. K ಎಂಬುವರು ಎಫ್ನ ಸಿಸ್ಟರ್ ಆಗಿದ್ದಾರೆ. ಸೊ ಎಫ್ನ ಸಿಸ್ಟರ್ ಯಾರು ಇಲ್ಲಿ? ಕೆ. ಎಸ್, ಕೆ ಎಂಬುವರು ಎಫ್ಗೆ ಸಿಸ್ಟರ್ ಆಗಿದ್ದಾರೆ. ಅದೇ ರೀತಿ G is the brother of C. G ಎಂಬುವರು ಸಿನ ಬ್ರದರ್ ಆಗಿದ್ದಾರೆ. G is the brother of C. So ಈ ಜಿ ಎಂಬುವರು ಜಿ ಎಂಬುವರು ಇದ್ದಾರಲ್ಲ, ಯಾರಿಗೆ ಬ್ರದರ್ ಆಗಿರ ಆಗಿದ್ದಾರೆ ಅಂತಂದರೆ ಸಿಗೆ ಬ್ರದರ್ ಆಗಿದ್ದಾರೆ. ಸೊ ಹಾಗಾದರೆ ಪ್ರಶ್ನೆ ಏನು, who is the uncle of G? ಹಾಗಾದರೆ ಜಿನ ಅಂಕಲ್ ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಸಿ ಮತ್ತು ಜಿ ಏನು ಇಬ್ಬರು ಏನಾಗಿದ್ದಾರೆ, ಜಿ ಸಿನ ಬ್ರದರ್ ಆಗಿರೋದ್ರಿಂದ ಇಬ್ಬರು ಕೂಡ ಅಣ್ಣ ತಂಗಿ ಆಗಿದ್ದಾರೆ. ಸೊ ಸಿ ತಂಗಿ ಅಥವಾ ಅಕ್ಕ, ಜಿ ಬ್ರದರ್ ಅಣ್ಣ ಅಥವಾ ತಮ್ಮ. ಸೊ ಇವ್ರಿಬ್ ಅದೇ ರೀತಿಯಲ್ಲಿ ಎಫ್ ಎಂಬುವರು ಏನಿದ್ದಾರೆ, ಎನ ಬ್ರದರ್ ಆಗಿದ್ದಾರೆ, ಹೌದಲ್ಲ. ಸೊ ಇವರಿಬ್ಬರಿಗೂ ಸಿ ಮತ್ತು ಜಿಗೆ ಎ ತಂದೆ ಅಥವಾ ತಾಯಿ ಆಗಿರ್ಬೋದು. ಸೊ ಹಾಗಾದರೆ ಇಲ್ಲಿ ಜಿಗೆ ಅಂಕಲ್ ಯಾರು? ಸೊ ಜಿಲಿ ನೋಡ್ಬೋದು ನೀವು, ಎ ತಂದೆ ಅಥವಾ ತಾಯಿ ಆಗಿದ್ದಾರೆ ಸಿ ಮತ್ತು ಜಿಗೆ. ಜಿಯ ಜಿಯ ತಂದೆ ಎ ಆಗಿರೋದ್ರಿಂದ ಎನ ಅಣ್ಣ ಅಥವಾ ತಮ್ಮ, ಎನ ಬ್ರದರ್ ಯಾರಿದ್ದಾರೆ, ಎಫ್ ಇದ್ದಾರೆ. ಸೊ ಯಾವ ಇವ್ರು ಏನಾಗ್ತಾರೆ, ಜಿಗೆ ಅಂಕಲ್ ಆಗ್ತಾ ಇದ್ದಾರೆ. ಸೊ ನಮಗೆಲ್ಲ ಗೊತ್ತಿದೆ, ಯಾವಾಗಲೂ ತಂದೆಯ ಮಗಳು ತಂದೆಯ ಅಣ್ಣ ಅಥವಾ ತಮ್ಮನಿಗೆ ಅಂಕಲ್ ಅಂತ ಕರೀತಾರೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಏನಾಗಿದೆ, ಸರಿಯಾಗಿದೆ. So F is the uncle of G. F ಎಂಬುವರು ಜಿಗೆ ಅಂಕಲ್ ಆಗಿದ್ದಾರೆ. ಸೊ ಈ ರೀತಿ ನಾವು ಇಂಥ ಪ್ರಶ್ನೆಗಳನ್ನ ಸರಳವಾಗಿ ಬಿಡಿಸ್ಕೊಳ್ಬಹುದು. Question number two, Ravi said to Sita, your mother is the daughter of my grandmother. How are Ravi and Sita related? So ಇಲ್ಲಿ ರವಿ ಎಂಬುವರು ಸೀತಾಗೆ ಹೇಳ್ತಾ ಇದ್ದಾರೆ ಏನಂತ, ರವಿಯವರು ಸೀತಾಗೆ ಏನು ಹೇಳ್ತಾ ಇದ್ದಾರೆ, ನಿನ್ನ ಅಮ್ಮ ನನ್ನ ಅಜ್ಜಿಯ ಮಗಳು ಅಂದರೆ ಎಂದರೆ ರವಿ ಮತ್ತು ಸೀತಾ ಹೇಗೆ ಸಂಬಂಧವನ್ನು ಹೊಂದಿದ್ದಾರೆ? Option A uncle niece, option B father daughter, option C cousin, option D none of the above. So ಇಲ್ಲಿ ರವಿ ಎಂಬುವರು ಇದ್ದಾರೆ, ಅವರು ಸೀತಾಗೆ ಹೇಳ್ತಾ ಇದ್ದಾರೆ ಏನಂತ, ನಿನ್ನ ಅಮ್ಮ ನನ್ನ ಅಜ್ಜಿಯ ಮಗಳು. ಹಾಗಾದರೆ ರವಿ ಮತ್ತು ಸೀತಾ ಹೇಗೆ ಸಂಬಂಧವನ್ನು ಹೊಂದಿದ್ದಾರೆ? ಸೊ ಇಲ್ಲಿ ನೋ ಇಲ್ಲಿ ನೋಡೋಣ. ಸೊ ಇಲ್ಲಿ ಇಲ್ಲಿ ರವಿ ಇದ್ದಾರೆ ಅಂತ ಭಾವಿಸೋಣ. ಸೊ ಇವ್ರು ಏನು ಮಾಡ್ತಾ ಇದ್ದಾರೆ, ಸೀತಾಗೆ ಹೇಳ್ತಾ ಇದ್ದಾರೆ ಏನಂತ, ಹ್ಞೂ ಓಕೆ, ರವಿ ಸೀತಾಗೆ ಏನು ಹೇಳ್ತಾ ಇದ್ದಾರೆ? ಯುವರ್ ಅಂದರೆ ಸೀತಾಳ, your mother, ಯಾರ ಮದರ್? ಸೀತಾಳ ಮದರ್. ಎಸ್, ಸೀತಾಳ ಅಮ್ಮ. Yes, your mother he is the daughter of my grandmother. He is the daughter of my grandmother. ಹೌದಲ್ಲ? ಈ ಈ ಗ್ರ್ಯಾಂಡ್ ಮದರ್ ಯಾರು? ರವಿಗೆ ಗ್ರ್ಯಾಂಡ್ ಮದರ್ ಆಗಿದ್ದಾರೆ. ರವಿಯ ಗ್ರ್ಯಾಂಡ್ ಮದರ್ನ ಮಗಳು ಯಾರು? ಸೀತಾಳ ಅಮ್ಮ. ಹಾಗಾದರೆ ಪ್ರಶ್ನೆ ಏನಿದೆ? How Ravi and Sita related. So ಇಲ್ಲಿ ನೋಡಿ, ಇಲ್ಲಿ ಸೀತಾ, ಇವರು ಸೀತಾರ ಅಮ್ಮ ಆಗಿದ್ದಾರೆ. ಇವರ ಅಮ್ಮ ಯಾರು? Grand mother. ಈ ಗ್ರ್ಯಾಂಡ್ ಮದರ್ ಏನಿದಾರಲ್ಲ, ರವಿಯ ಗ್ರ್ಯಾಂಡ್ ಮದರ್ ಕೂಡ ಆಗಿದ್ದಾರೆ. ಹಾಗೆ ಕೂಡ ಸೀತಾಳ ಗ್ರ್ಯಾಂಡ್ ಮದರ್ ಕೂಡ ಇವರೇ ಆಗಿದ್ದಾರೆ. ಇದರ ಇದರ ಅರ್ಥ ಏನಿಲ್ಲಿ? ಇಲ್ಲಿ ರ ಈ ಸೀತಾ ಮತ್ತು ರವಿ ಏನಾಗಿದ್ದಾರೆ? ಇಬ್ಬರು ಕೂಡ ಕಸಿನ್ ಆಗಿದ್ದಾರೆ. ಸೊ ಆಪ್ಷನ್ ಸಿ ಏನಾಗಿದೆ ಇಲ್ಲಿ? ಸರಿಯಾಗಿದೆ. ಕ್ವೆಶನ್ ನಂಬರ್ ತ್ರೀ, ಎ ಮೂರು ಮಕ್ಕಳನ್ನು ಹೊಂದಿದ್ದಾರೆ. ಬಿ ಸಿಯ ಸಹೋದರ, ಸಿ ಡಿಯ ಸಹೋದರಿ, ಇ ಎ ಅವರ ಪತ್ನಿ, ಡಿ ಅವರ ತಾಯಿ, ಇ ಅವರ ಗಂಡನಿಗೆ ಒಬ್ಬಳೇ ಮಗಳು, ಡಿ ಮತ್ತು ಬಿ ನಡುವಿನ ಸಂಬಂಧ ಏನು? A has three children. So A ಎಂಬುವರಿಗೆ ಇಲ್ಲಿ ಮೂರು ಮಕ್ಕಳಿದ್ದಾರೆ. ಸೊ ಇಲ್ಲಿ ಎ ಅಂತ ಬರಿತೀನಿ. ಇವರಿಗೆ ಎಷ್ಟು ಜನ ಮಕ್ಕಳು? ಮೂರು ಮಕ್ಕಳ ಮಕ್ಕಳಿದ್ದಾರೆ. Yes, B is the brother of C. So ಇವರಿಗೆ ಮೂರು ಮಕ್ಕಳಿದ್ದಾರೆ, ಬಿ ಸಿ ಅಂಡ್ ಡಿ ಅಂತ. So B is the brother of C ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಿ ಬರಿತೀನಿ. B is the brother of C. Brother ಅಂದ ತಕ್ಷಣ ಇಲ್ಲಿ ಇವರು male. Next, C is the sister of D. C ಎಂಬುವರು ಸಿಸ್ಟರ್ ಆಗಿದ್ದಾರೆ. ಯಾರಿಗೆ? ಡಿಗೆ. C is the sister of D. C is the sister of D. E who is the wife of A. So ಇಲ್ಲಿ ಇ ಇ ಎಂಬುವರು ಯಾರು? ಇವರು ಎನ ವೈಫ್ ಆಗಿದ್ದಾರೆ. ಸೊ ಇ ಎನ ವೈಫ್ ಹಾಗೂ ಎ ಹಸ್ಬೆಂಡ್ ಆಗಿದ್ದಾರೆ. ಸೊ ಇದರಿಂದ ಆಮೇಲೆ there is only one daughter of the husband E. There is only one daughter of the husband E. What is the relationship between D and B?
ಹಾಗಾದರೆ ಡಿ ಮತ್ತು ಬಿಯ ರಿಲೇಷನ್ ಏನು ಅಂತ ಕೇಳಿದ್ದಾರೆ. ಸೊ ಗೊತ್ತಾಯ್ತಲ್ಲ, ಎಗೆ ಮೂರು ಜನ ಮಕ್ಕಳಿದ್ದಾರೆ, ಬಿ, ಸಿ ಮತ್ತು ಡಿ ಅಂತ. ಸೊ ಹೀಗಾಗಿ ಡಿ ಮತ್ತು ಬಿಯ ರಿಲೇಷನ್ ಏನಂತ ಕೇಳಿದ್ದಾರೆ. ಇಲ್ಲಿ ಡಿ ಮೇಲಾಗಿದೆ, ಬಿನೂ ಕೂಡ ಮೇಲಾಗಿದೆ, ಹಾಗಾಗಿ ಡಿ ಬಿಗೆ ಬ್ರದರ್ ಆಗಿದ್ದಾರೆ. ಸೊ ಡಿ ಬಿ ಇಬ್ಬರು ಕೂಡ ಬ್ರದರ್ಸ್ ಆಗಿದ್ದಾರೆ. So B is the brother of D. B ಡಿಯ ಸಹೋದರ. ಆಪ್ಷನ್ ಎ ಸರಿಯಾಗಿದೆ. ಕ್ವೆಶನ್ ನಂಬರ್ ಫೋರ್, ದಿನೇಶ್ ಹೇಳ್ತಾ ಇದ್ದಾನೆ, ಈ ಆಟವನ್ನು ಆಡ್ತಾ ಇರುವವನು ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರೂ ಸಹೋದರರಲ್ಲಿ ಕಿರಿಯವನು ಎಂದು ನವೀನ್ಗೆ ಹೇಳಿದರು. ಆಟ ಆಡುವ ವ್ಯಕ್ತಿ ದಿನೇಶನಿಗೆ ಹೇಗೆ ಸಂಬಂಧವನ್ನು ಹೊಂದಿದ್ದಾನೆ? ಸೊ ಇಲ್ಲಿ ಏನು ನೋಡ್ತಾ, ಇಲ್ಲಿ ದಿನೇಶ್ ಅಂತ ಒಬ್ಬ ಹುಡುಗ ಇದ್ದಾನೆ. ಅದೇ ರೀತಿ ಇಲ್ಲಿ ಇನ್ನೊಬ್ಬ ಹುಡುಗ ಆಟವನ್ನು ಆಡ್ತಾ ಇದ್ದಾನೆ. ಆಟ ಆಡುವವನ ಹತ್ರ ಅವನನ್ನು ತೋರಿಸಿ ಅವನು ನವೀನ್ ಏನು ಹೇಳ್ತಾ ಇದ್ದಾನೆ, ಈ ಆಟ ಆಡ್ತಾ ಇರುವವನನ್ನು ತೋರಿಸಿ ನನ್ನ ಇವನು ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರೂ ಸಹೋದರರಲ್ಲಿ ಕಿರಿಯವನು ಅಂತ ನವೀನ್ಗೆ ಹೇಳ್ತಾ ಇದ್ದಾನೆ. ಹಾಗಾದರೆ ಆಟ ಆಡುವ ವ್ಯಕ್ತಿ ಮತ್ತು ದಿನೇಶ್ನಿಗೆ ಯಾವ ರೀತಿ ಸಂಬಂಧ ಇದೆ? Yes, Dinesh said to Naveen. So Dinesh ಯಾರಿಗೆ ಹೇಳ್ತಾ ಇದ್ದಾನೆ? ದಿನೇಶ್ ನವೀನ್ಗೆ ಹೇಳ್ತಾ ಇದ್ದಾನೆ. ಏನಂತ? ಸೊ ಇಲ್ಲಿ ದಿನೇಶನ್ನು ಬರ್ಕೊಳ್ಳೋಣ. ಸೊ ಇಲ್ಲಿ ದಿನೇಶ್. ಸೊ ಇವನು ಏನು ಹೇಳ್ತಾ ಇದ್ದಾನೆ? The person playing this game. So ಇಲ್ಲಿ ಒಬ್ಬ ಪರ್ಸ್ ಪರ್ಸನ್ ಇದ್ದಾನೆ. ಸೊ ಇಲ್ಲಿ ದಿನೇಶ್ ಇದ್ದಾನೆ. ಸೊ ಇಲ್ಲಿ ಒಬ್ಬ ಪರ್ಸನ್ ಏನು ಮಾಡ್ತಾ ಇದ್ದಾನೆ? ಆಟವನ್ನು ಆಡ್ತಾ ಇದ್ದಾನೆ. So playing game. So the person playing this game, he is the youngest of the two brothers. So ಇವನು ಯಂಗ್ ಬ್ರದರ್ ಆಗಿದ್ದಾನೆ. ಇವನು ಆಟವನ್ನು ಆಡ್ತಾ ಇದ್ದಾನೆ, ಇವನು ಯಂಗ್ ಬ್ರದರ್ ಆಗಿದ್ದಾನೆ. Okay, is the youngest brother of the two brothers of the daughter of the daughter of the daughters of the daughters ಅಂದ ತಕ್ಷಣ ಇಲ್ಲಿ ಒಬ್ಬರು ಡಾಟರ್ ಬರ್ತಾರೆ. Of the daughters of my father's wife, of my father's wife. ಯಾರ ಫಾದರ್ ಅಂತಂದರೆ ಇಲ್ಲಿ ಯಾರ ಫಾದರ್ ಅಂದಾಗ ದಿನೇಶ್ನ ಫಾದರ್ ಬರ್ತಾ ಇದೆ. ಆಫ್ my father's wife, ಇಲ್ಲಿ ಫಾದರ್ ಇದ್ದಾರೆ.
ಇಲ್ಲಿ ವೈಫ್ ಇದ್ದಾರೆ, ಇಲ್ಲಿ ಫಾದರ್ ಇದ್ದಾರೆ, ಇಲ್ಲಿ ವೈಫ್ ಇದ್ದಾರೆ. ಸೊ ಇಲ್ಲಿ ಇಲ್ಲಿ ಅವನು ಏನು ಹೇಳ್ತಾ ಇದ್ದಾನೆ, the person playing this game was the youngest of the two brothers of the daughter of my father's wife ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಇವರು ಕೂಡ ಏನಾಗಿದ್ದಾರೆ, ಇಲ್ಲಿ ಪೇ ಆಟವನ್ನು ಆಡ್ತಾ ಇರುವ ತಂದೆ ತಾಯಿ, ಈ ಡಾಟರ್ನ ತಂದೆ ತಾಯಿ ಮತ್ತು ಈ ದಿನೇಶ್ನ ತಂದೆ ತಾಯಿ ಈ ಸೇಮ್ ಇದ್ದಾರೆ. ಹಾಗಾಗಿ how is the person playing the game is related to the Dinesh. ಹಾಗಾದರೆ ಈ ಆಟವನ್ನು ಆಡ್ತಾ ಇರೋ ವ್ಯಕ್ತಿ ದಿನೇಶ್ಗೆ ಯಾವ ರೀತಿ ಸಂಬಂಧವನ್ನು ಹೊಂದಿದ್ದಾನೆ? ಸೊ ಇವರಿಬ್ಬರು ಕೂಡ ಮೇಲಾಗಿದ್ದಾರೆ, ಇಬ್ಬರು ಕೂಡ ಒಂದೇ ತಂದೆ ತಂದೆ ತಾಯಿಯ ಮಕ್ಕಳಾಗಿರೋದ್ರಿಂದ ಇಬ್ಬರು ಕೂಡ ಬ್ರದರ್ಸ್ ಆಗಿದ್ದಾರೆ. So option B is the right answer. ಇಬ್ಬರು ಕೂಡ ಸಹೋದರರಾಗಿದ್ದಾರೆ. Question number five, pointing to a photograph, Raveena says he is the son of the only son of my grandfather. How is the man in the photograph related to Raveena? ಛಾಯಾಚಿತ್ರವನ್ನು ತೋರಿಸಿ ರವೀನಾ ಹೇಳ್ತಾ ಇದ್ದಾಳೆ ಏನಂತ, ಒಂದು ಚಿತ್ರವನ್ನು ತೋರಿಸ್ತಾ ಇದ್ದಾಳೆ ರವೀನಾ, ಅದನ್ನು ತೋರಿಸಿ ಅವನು ಚಿತ್ರದಲ್ಲಿರುವವನು ನನ್ನ ಅಜ್ಜನ ಒಬ್ಬನೇ ಮಗನ ಮಗ. ಹಾಗಾದರೆ ಫೋಟೋದಲ್ಲಿರುವ ವ್ಯಕ್ತಿ ರವೀನಾಗೆ ಹೇಗೆ ಸಂಬಂಧವನ್ನು ಹೊಂದಿದ್ದಾರೆ? Option A uncle, option B brother, option C cousin, option D none of the above. So ಇಲ್ಲಿ ನೋಡೋಣ. Pointing to a photograph photograph Raveena says. So ಇಲ್ಲಿ ಇಲ್ಲಿ ರವೀನಾ ಅಂತ ಬರ್ಕೊಳ್ಳೋಣ. ಸೊ ರವೀನಾ ಏನು ಹೇಳ್ತಾ ಇದ್ದಾಳೆ, says he is the son. So ಯಾರು ಫೋಟೋಗ್ರಾಫರ್, ಇಲ್ಲಿ ಬರಿತೀನಿ, he is the son of only son. Son of ಅಂದರೆ ಓನ್ಲಿ ಸನ್ ಅಂದರೆ ಏನು father, only son of my grandfather ಅಂದರೆ ಈ ವ್ಯಕ್ತಿ ಇವರಿಗೆ ಫಾದರ್ ಆಗ್ತಾ ಇದ್ದಾನೆ. ಸೊ ಇಲ್ಲಿ ಮೇಲ್ಗಡೆ ಗ್ರ್ಯಾಂಡ್ ಫಾದರ್ ಬರ್ತಾ ಇದ್ದಾನೆ. ಸೊ ಓಕೆ, ರವೀನಾ ಏನು ಹೇಳ್ತಾ ಇದ್ದಾಳೆ, he is the, ಈ ಫೋಟೋಗ್ರಾಫ್ನಲ್ಲಿರುವವರು he is the son of the only son of my grandfather. ಈ ವ್ಯಕ್ತಿ ಗ್ರ್ಯಾಂಡ್ ರವೀನಾಗೂ ಕೂಡ ಗ್ರ್ಯಾಂಡ್ ಫಾದರ್ ಆಗಿದ್ದಾನೆ. ಸಾರಿ, ಇಲ್ಲಿ ಜಿ ಎಮ್ ಅಲ್ಲ, G F, grandfather. How is the man in the photograph related to Raveena? So ಹಾಗೆ ಇಲ್ಲಿ ರವೀನಾ ಫೀಮೇಲ್ ಕ್ಯಾರೆಕ್ಟರ್, ಸನ್ ಅಂದ ತಕ್ಷಣ ಇದು ಮೇಲ್ ಕ್ಯಾರೆಕ್ಟರ್. ಸೊ ಇಬ್ಬರಿಗೂ ಕೂಡ ಒಬ್ಬನೇ ಗ್ರಾ ಗ್ರ್ಯಾಂಡ್ ಫಾದರ್ ಇದ್ದಾನೆ. ಸೊ ಇವನ ಓನ್ಲಿ ಸನ್ ಅಂತ ಕರೆದಿದ್ದಾರೆ. ಹೀಗಾಗಿ ಈ ವ್ಯಕ್ತಿ ಈ ರವೀನಾ ಮತ್ತು ಈ ಸನ್ನ ಫಾದರ್ ಆಗಿದ್ದಾರೆ. ಸೊ ಹಾಗಾಗಿ ರವೀನಾ ಈ ಸನ್ಗೆ ಸಿಸ್ಟರ್ ಆಗ್ತಾಳೆ, ಸನ್ ರವೀನಾಗೆ ಬ್ರದರ್ ಆಗ್ತಾ ಇದ್ದಾನೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. Brother is the right answer. ಸಹೋದರ ಇಲ್ಲಿ ಸರಿ ಉತ್ತರ ಆಗಿದೆ. ಸೊ ಈ ರೀತಿ ಪ್ರಶ್ನೆಗಳು ಸ್ವಲ್ಪ ಸುಲಭವಾಗಿರ್ತವೆ, ನಾವು ಸರಿಯಾಗಿ ಬಿಡ್ ಸ್ಟೆಪ್ ಬೈ ಸ್ಟೆಪ್ ಬಿಡಿಸ್ಕೊಳ್ಬೇಕಾಗುತ್ತೆ. ಸೊ ಕ್ವೆಶನ್ ನಂಬರ್ ಸಿಕ್ಸ್, ಹುಡುಗನ ಚಿತ್ರವನ್ನು ತೋರಿಸಿ ಸೋಮೇಶ್ ಹೇಳ್ತಾ ಇದ್ದಾನೆ, ಅವನು ನನ್ನ ತಾಯಿಯ ಒಬ್ಬನೇ ಮಗನ ಮಗ. ಹಾಗಾದರೆ ಸೋಮೇಶ್ನಿಗೆ ಆ ಹುಡುಗನ ಸಂಬಂಧ ಹೇಗಿದೆ? ಸಹೋದರ, ಚಿಕ್ಕಪ್ಪ, ಸೋದರ ಸಂಬಂಧಿ, ತಂದೆ. So pointing to a picture of a boy, Somesh said he is the son of the only son of my mother. How is Somesh related to that boy? So ನೋಡೋಣ ಇಲ್ಲಿ option A brother, option B uncle, option C cousin, option D father. So pointing to a picture of a boy, Somesh said that, Somesh said that, so ಇಲ್ಲಿ ಬಾಯ್ ಇದ್ದಾನೆ, ಪಾಯಿಂಟಿಂಗ್ ಟು ಅ ಪಿಕ್ಚರ್, ಈ ಪಿಕ್ಚರ್ನಲ್ಲಿ ಒಬ್ಬ ಹುಡುಗ ಇದ್ದಾನೆ. Somesh said that he is the son of the only son of my mother ಅಂತ ಹೇಳ್ತಾ ಇದ್ದಾನೆ. ಸೊ ಇಲ್ಲಿ ಮೇಲೆ ಓನ್ಲಿ ಸನ್ ಇದ್ದಾನೆ, only son, pointing to a picture, he is the son of only son of my mother ಅಂದರೆ ಇವನ ತಾಯಿ. So pointing to picture, he is the only son of my mother ಅಂದ ತಕ್ಷಣ ಯಾ ಸೋಮೇಶ್ ಹೇಳ್ತಾ ಇದ್ದಾನೆ, ಸೋಮೇಶ್ is telling. So ಇಲ್ಲಿ only son means he is Somesh. So and this boy is son. So ಹಾಗಾಗಿ ಸೋಮೇಶ್ ಈ ಬಾಯ್ಗೆ ಏನಾಗ್ತಾ ಇದ್ದಾನೆ? ಫಾದರ್, ತಂದೆ. Option D is the right answer. Question number seven, X ಮತ್ತು ವೈ ಒಡ ಹುಟ್ಟಿದವರು, ಸಿ ಮತ್ತು ಡಿ ಹೆಂಡತಿ ಮತ್ತು ಪತಿ, ಎಕ್ಸ್ ಒಬ್ಬನೇ ಮಗ ಸಿ, ಎಫ್ ಡಿಯ ಸಹೋದರಿ, ವೈ ಮತ್ತು ಎಫ್ಗೆ ಹೇಗೆ ಸಂಬಂಧ ಇದೆ? So here X and Y are siblings. So X ಮತ್ತು ವೈ ಇಬ್ಬರು ಕೂಡ ಸಿಬ್ಲಿಂಗ್ಸ್ ಆಗಿದ್ದಾರೆ. X and Y, X X and Y both are siblings.
C and D are wife and husband. So C and D are wife and husband. So D ಇಲ್ಲಿ ಹಸ್ಬೆಂಡ್ ಆಗಿದ್ದಾರೆ, ಸಿ ಇಲ್ಲಿ ವೈಫ್ ಆಗಿದ್ದಾರೆ. X is the only son of C. So X is the only son, positive. X is the only son of C. X C ಯ ಒಬ್ಬನೇ ಮಗ. F is the sister of D. So ಇಲ್ಲಿ ಎಫ್ ಎಂಬುವರು ಡಿ ಯ ಸಿಸ್ಟರ್ ಆಗಿದ್ದಾರೆ. ಸೊ ಇಲ್ಲಿ ಎಫ್ ಎಂಬುವರು ಡಿ ಯ sister. How is Y related to F? ಹಾಗಾದರೆ ವೈ ಮತ್ತು ಎಫ್ನ ಸಂಬಂಧ ಏನು? ಸೊ ಇಲ್ಲಿ ಸಿ ಮತ್ತು ಡಿ ಇಬ್ಬರು ಕೂಡ ಗಂಡ ಹೆಂಡತಿ ಆಗಿದ್ದಾರೆ. ಸಿಗೆ ಇವರಿಬ್ಬರಿಗೂ ಒಬ್ಬನೇ ಮಗ ಇದ್ದಾನೆ, ಅವನು ಎಕ್ಸ್, ಮತ್ತು ಒಬ್ಬಳು ಡಾಟ್. ಈ ವೈ ವೈ ಎಕ್ಸ್ ವೈ ಇಬ್ಬರು ಸಿಬ್ಲಿಂಗ್ ಆಗಿರೋದ್ರಿಂದ ಸಿ ಮತ್ತು ಡಿ ಯ ಮಗಳು ಯಾರು? ವೈ ಮಗಳಾಗಿದ್ದಾರೆ. ಅದೇ ರೀತಿ ಡಿ ತಂದೆಯ ತಂದೆಯ ಅಕ್ಕ ಅಥವಾ ತಂಗಿ ಎಫ್ ಆಗಿದ್ದಾಳೆ. ಹಾಗಾಗಿ ತಂದೆಯ ಮಗಳಾದ ವಾಯ್ಗೆ ಈ ತಂದೆಯ ಅಕ್ಕ ಅಥವಾ ತಂಗಿ ಏನಾಗ್ತಾರೆ? ಸೊಸೆ, ನೇಪ್ಯೂ. ಸೊ ಎಫ್ಗೆ ವಾಯ್ ಸೊಸೆ ಆಗ್ತಾ ಇದ್ದಾಳೆ. ಸೊ ಹೀಗಾಗಿ option A niece is the right answer. ಸೊಸೆ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಕ್ವೆಶನ್ ನಂಬರ್ ಏಟ್, ಚಿತ್ರದಲ್ಲಿ ಒಬ್ಬ ಮಹಿಳೆಯನ್ನು ತೋರಿಸಿ ಅಮಿತ್ ಹೇಳ್ತಾ ಇದ್ದಾನೆ, ಅವಳ ಮೊಮ್ಮಗಳು ನನ್ನ ಅಣ್ಣನ ಒಬ್ಬಳೇ ಮಗಳು ಎಂದು ಹೇಳಿದರು. ಮಹಿಳೆಗೂ ಅಮಿತ್ಗೂ ಏನು ಸಂಬಂಧ? Pointing to a woman in a picture, Amit said her granddaughter is the only daughter of my mother, my brother. How is the woman related to Amit? Yes, here pointing to a woman in a picture. So ಇಲ್ಲಿ woman ಅಂತ ಬರೆಯೋಣ. Pointing to a woman, Amit said her granddaughter. Yes, woman's granddaughter. Yes, woman's granddaughter. Woman's granddaughter is the only daughter of my brother. Yes, ಇಲ್ಲಿ ಬ್ರದರ್ ಇದ್ದಾನೆ. ಸೊ ಯಾರ ಬ್ರದರ್? ಇವನು ಅಮಿತ್ನ ಬ್ರದರ್.
So ಇಲ್ಲಿ ಸ್ಟೋರಿ ಅರ್ಥ ಆಯ್ತು ನಮಗೆ. ಹೋಲ್ ಒಬ್ರು ವುಮೆನ್ ಇದ್ದಾಳೆ ಪಿಕ್ಚರ್ನಲ್ಲಿ, ಇವಳ ಮಗ ಬ್ರದರ್ ಇದ್ದಾನೆ. ಸೊ ಇವಳ ಮ-, ಮಗಳು ಗ್ರ್ಯಾಂಡ್ ಡಾಟರ್. ಆಮೇಲೆ ಈ ಬ್ರದರ್ ಏನಿದಾನಲ್ಲ ಇವನು ಅಮಿತ್ಗೆ ಬ್ರದರ್ ಆಗಿದ್ದಾನೆ. ಹಾಗಾದರೆ ಈ ವುಮೆನ್ ಮತ್ತು ಅಮಿತ್ಗೆ ಏನು ಸಂಬಂಧ ಇದೆ? ವುಮೆನ್ ಅಮಿತ್ಗೆ ಏನಾಗಬೇಕು? ನೋಡಿ ಇಲ್ಲಿ ಈ ವುಮೆನ್ನ ಮಗ ಯಾರು? ಈ ಬ್ರದರ್ ಅಂತ ಹೇಳಿದಾರಲ್ಲ, ಇವನು ವುಮೆನ್ನ ಮಗ ಆಗಿದ್ದಾನೆ. ಸೊ ಅದೇ ರೀತಿ ಅಬ್-, ಈ ಬ್ರದರ್ ಮತ್ತು ಅಮಿತ್ ಇಬ್ಬರು ಕೂಡ ಅಣ್ಣ ತಮ್ಮ. ಹಾಗಾಗಿ ಇಬ್ರಿಗೂ, ಇಬ್ರಿಗೂ ಕೂಡ ಒಬ್ಬಳೇ ತಾಯಿ, ಅವಳು ಈ ವುಮೆನ್. ಸೊ ಹಾಗಾಗಿ ಅಮಿತ್ಗೆ ಈ ವುಮೆನ್ ತಾಯಿ ಆಗಿದ್ದಾರೆ. So option D is the right answer. So ಇಲ್ಲಿ ತಾಯಿ ಸರಿಯಾದ ಉತ್ತರ. Yes, question number nine. A ಎಂಬುದು ಸಿನ ತಂದೆ ಮತ್ತು ಡಿ ಎಂಬುದು ಬಿನ ಮಗ, ಇ ಎಯ ಸಹೋದರ, ಸಿ ಎಂಬುದು ಡಿಯ ಸಹೋದರಿ. ಇಗೆ ಬಿ ಹೇಗೆ ಸಂಬಂಧಿಸಿದೆ? So A is the father of C. Yes, so ಇಲ್ಲಿ ಡಯಾಗ್ರಾಮ್ ತೆಗಿತಾ ಹೋಗೋಣ. ಸೊ ಇಲ್ಲಿ ಎ ಬರಿತೀನಿ. A is the father of C. Yes, A, A is the father of C, positive, and D is the son of B. Yes, D is the son of B. ಇಲ್ಲಿ ಬಿ ಬರಿತೀನಿ. D is the son of B. E is the brother of A. E ಯ ಬ್ರದರ್ ಯಾರು? ಸೊ ಎ ನ ಬ್ರದರ್ ಯಾರು? E, brother of A. C is the sister of D. Yes, C is the sister of C is the sister of D. Sorry, ಇದು ಬಿ ಅಲ್ಲ, ಇದು ಡಿ. ಡಿ ಇದೆ ಇಲ್ಲಿ. A is the father of C, D is the son of B. Sorry, yes, correct. ಇಲ್ಲಿ A C, A is the father of C ಅಂತ ಹೇಳಿದ್ದಾರೆ, ಹೌದಾ? ಸೊ ಎ ಏನಿದಾರಲ್ಲ ಸಿ ಯ ಫಾದರ್ ಆಗಿದ್ದಾರೆ, and D is the son of B ಅಂತ ಹೇಳಿದ್ದಾರೆ. ಡಿ ಬಿ ಯ ಮಗಳು, ಸಾರಿ, ಡಿ ಬಿ ಯ ಮಗ. So D is the son of B.
ಹಾಗಾಗಿ D is the son of B. E is the brother of A, E A brother, and C is the sister of D. C is the sister of D. ಅಂದರೆ ಎಗೆ ಇವಳು ಡಿ ಏನಾಗಿದೆ? Daughter. Then how B is related to E? B is related to B is related to E. So ಇದರ ಅರ್ಥ ನೋಡಿ ಇಲ್ಲಿ ಸಿ ಎ ಯ ಫಾದರ್, ಅದೇ ರೀತಿ ಡಿ ಬಿ ಯ ಮಗ. ಸೊ ಹೀಗಾಗಿ ಈ ಸಿ ಮತ್ತು ಡಿ ಇಬ್ಬರು ಕೂಡ ಬ್ರದರ್ ಆ್ಯಂಡ್ ಸಿಸ್ಟರ್. ಸೊ ಹೀಗಾಗಿ ಬಿ ತಾಯಿ ಆಗಿದ್ದಾಳೆ, ಎ ತಂದೆ ಆಗಿದ್ದಾನೆ. ಅದೇ ರೀತಿ ಇ ಏನಿದಲ್ಲ ತಂದೆಯ ಬ್ರದರ್ ಆಗಿದ್ದಾನೆ. ಸೊ ಹೀಗಾಗಿ ಬಿ ಅಂದರೆ ಹೆಂಡತಿಯ ಗಂಡನ ಅಣ್ಣ ಅಥವಾ ತಮ್ಮ. ಹೆಂಡತಿಗೆ ಏನಾಗ್ತಾರೆ? Sister in law. Option C is the right answer. ಅತ್ತಿಗೆ ಅಂತ ಕರಿತೀವಿ. ಕ್ವೆಶನ್ ನಂಬರ್ ಟೆನ್, ಸಿಯ ಅಜ್ಜನ ಏಕೈಕ ಮಗಳ ಏಕೈಕ ಮಗು ಬಿ ಆಗಿದ್ದರೆ ಸಿಯ ತಂದೆ ಬಿಗೆ ಹೇಗೆ ಸಂಬಂಧಿಸಿದೆ? ಸೋದರ ಮಾವ, ತಂದೆ, ತಂದೆ ಚಿಕ್ಕಪ್ಪ ನಿರ್ಧರಿಸಲಾಗುವುದಿಲ್ಲ. If B is the only child of C's grandfather's only daughter, then how is C's father related to B? Maternal uncle, father, paternal uncle cannot be determined. This question is for you. You have to comment the right answer in the comment section. ಈ ಒಂದು ಪ್ರಶ್ನೆಯನ್ನು ನಿಮಗೆ ನೀಡಲಾಗಿದೆ, ಇದಕ್ಕೆ ಉತ್ತರವನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಬೇಕು. ಅದೇ ರೀತಿ friends, Karnataka SET two thousand twenty ತ್ರೀಗಾಗಿ quick ರಿವಿಷನ್ಗಾಗಿ ಐವತ್ತು ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, ಪಿ ವೈ ಕ್ಯೂಗಳನ್ನು ಕೊಡ್ತಾ ಇದ್ದೀವಿ ಕೇವಲ ತೌಸಂಡ್ ರುಪೀಸ್ನಲ್ಲಿ. ಪೇಪರ್ ಟೂಗಾಗಿ complete notes two thousand plus M C Q set thousand ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಇದಕ್ಕೆ ನೀವು eight double six nine three one six nine one nine ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ಇನ್ಫಾರ್ಮೇಷನನ್ನು ಪಡಿಬೋದು, ಜಾಯಿನ್ ಆಗ್ಬೋದು. I wish all the best.